ಗುತ್ತಿಗೆದಾರನ ದಿವ್ಯ ನಿರ್ಲಕ್ಷ್ಯ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳ ಇಚ್ಛಾಶಕ್ತಿ ಕೊರತೆಯೋ? ರಾಯಬಾಗ ತಾಲೂಕಿನಲ್ಲೇ ಜಮಖಂಡಿ ಮಿರಜ್ ರಾಜ್ಯ ಹೆದ್ದಾರಿ ಯಲ್ಪಾರಟ್ಟಿ ಬಂಗ್ಲೆಯಿಂದ ಹಾರೋಗೇರಿ ಕ್ರಾಸ್ ಮಧ್ಯಭಾಗ ಸುಮಾರು ಎರಡು ಕಿಲೋಮೀಟರ್ ರಸ್ತೆ ಸಂಪೂರ್ಣ ಹದಗೆಟ್ಟು ವಾಹನ ಸವಾರರನ್ನ ಅಪಘಾತಕ್ಕೆ ಆಹ್ವಾನಿಸುತ್ತಿದೆ. ತಾಲೂಕಿನ ಲೋಕೋಪಯೋಗಿ ಇಲಾಖೆಗೆ ಸಂಬಂಧಪಟ್ಟ ರಸ್ತೆ ಇದಾಗಿದ್ದು, ಈಗಾಗಲೇ ಸುಮಾರು ತಿಂಗಳ ಹಿಂದಷ್ಟೇ ಈ ಕಾಮಗಾರಿ ಇಲಾಖೆಯಿಂದ ಮಂಜೂರಾಗಿ ಸ್ಥಳೀಯ ಶಾಸಕರು ಭೂಮಿ ಪೂಜೆ ಮಾಡಿ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ್ರು. ಗುತ್ತಿಗೆದಾರ ಮಾತ್ರ ಕಾಮಗಾರಿ ಕೈಗೊಳ್ಳದೆ ಮೊಂಡ ಧೋರಣೆ ತೋರುತ್ತಿದ್ದಾನೆ. ಇನ್ನು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ನೂರಾರು ಬಾರಿ ಈ ರಸ್ತೆ ಮೇಲೆ ಓಡಾಡುತ್ತಿದ್ರು, ನನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಎಂದು ಹೋಗುತ್ತಾರೆ. ಈ ರಸ್ತೆ ಈ ಭಾಗದ ಜನರಿಗೆ ಕರ್ನಾಟಕ ಮಹಾರಾಷ್ಟ್ರ ಕೂಡಿಕೊಂಡಂತಿದೆ. ದಿನಾಲೂ ಲಕ್ಷಕ್ಕೂ ಹೆಚ್ಚು ವಾಹನಗಳು ಈ ರಸ್ತೆ ಮೂಲಕ ಮಹಾರಾಷ್ಟ್ರದ ಆಸ್ಪತ್ರೆ ಹಾಗೂ ತರಕಾರಿ ಮಾರಲು ಬೇರೆ ಬೇರೆ ಕೆಲಸ ಕಾರ್ಯಗಳ ನಿಮಿತ್ತ ಈ ರಸ್ತೆಯನ್ನೇ ಅವಲಂಬಿತರಾಗಿದ್ದಾರೆ. ಆದರೆ ಈಗ ಒಂದು ವರ್ಷದಿಂದ ರಸ್ತೆ ಸಂಪೂರ್ಣ ಹದಗೆಟ್ಟಿತು. ರಸ್ತೆ ಮೇಲೆ ಬೃಹದಾಕಾರದ ಗುಂಡಿ ನಿರ್ಮಾಣಗೊಂಡು ವಾಹನ ಸವಾರರು ಕೈಯಲ್ಲಿ ಪ್ರಾಣ ಹಿಡಿದು ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸ್ವಲ್ಪ ಮಳೆಯಾದರೆ ರಸ್ತೆಯಲ್ಲಿಯ ಬೃಹದಾಕಾರದ ಗುಂಡಿಗಳಲ್ಲಿ ನೀರು ನಿಂತು ರಸ್ತೆ ಯಾವುದು ಗುಂಡಿ ಯಾವುದು ಕಾಣುತ್ತಿಲ್ಲ. ಹೀಗಾಗಿ ಈ ರಸ್ತೆಯಲ್ಲಿ ದಿನಾಲೂ ಕನಿಷ್ಠ ಒಂದಾದರೂ ಅಪಘಾತ ಸಂಭವಿಸಿ ನೂರಾರು ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ಇನ್ನಾದರೂ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ನಿದ್ರೆಯಿಂದ ಎದ್ದು ಕಾಮಗಾರಿ ವಿಳಂಬ ಮಾಡಿದ್ದ ಗುತ್ತಿಗೆದಾರನ ಮೇಲೆ ಯಾವ ಕ್ರಮ ಜರುಗಿಸುತ್ತಾರೋ, ರಸ್ತೆ ಮೇಲಿನ ಗುಂಡಿಗಳು ಮುಚ್ಚುತ್ತಾರೋ ಅಥವಾ ಹದಗೆಟ್ಟ ರಸ್ತೆಯನ್ನ ಸಂಪೂರ್ಣ ಡಾಂಬರೀಕರಣ ಮಾಡಿ ವಾಹನ ಸವಾರರಿಗೆ ಸಂಚರಿಸಲು ಅನುಕೂಲ ಮಾಡಿಕೊಡ್ತಾರೋ ಕಾದು ನೋಡಬೇಕಿದೆ.
ತಮ್ಮ ಒಳಗೆ ಹಾಕಿ ಒಳಗೆ.
ಅವ ಕೇಳ್ದಾನಿದ್ದ.
ಕಾರ್ ನಾವು.
ಜಮಖಂಡಿ ಟು ಮಹಾರಾಷ್ಟ್ರ ಹೋಗೋ ರೋಡ್ ಇದು. ಮತ್ತು ಇದು ಯಲಪರ್ಟಿ ಬಂಗ್ಲೆ ಹಿಡ್ಕೊಂಡು ಇಲ್ಲಿ ಎರಡು ಕಿಲೋಮೀಟ್ರ್ ನಡ್ಬಾರ್ಕ ಗಾರಿ ತೆಗ್ಗ ಬಿದ್ದು ಮಳಿಗೆ ಈಗೆಲ್ಲ ನೀರು ನಿಂತು ಹುಡುಗರು ಶಾಲೆ ಹುಡುಗರಿಗೆಲ್ಲ ತೊಂದರೆ ಆಗತೈತೆ ರೀ. ಮತ್ತು ಇದಕ್ಕೆ ಸಂಬಂಧಪಟ್ಟ ಯಾರು M L A M P ಅವ್ರು ಇದ್ರೆ ಅದನ್ನು ಲಗೇಟ್ ಕ್ರಮ ತೊಗೊಂಡು ಈ ರೋಡ್ ಸುಧಾರಣೆ ಮಾಡ್ಬೇಕಂತ ನಾ ಹೇಳ್ತೇನೆ ರೀ. ಮತ್ತು ಈ ರೋಡೆಲ್ಲ ಪೂರ್ತಿ ಕೆಟ್ಟ ಬಿಟ್ಟೈತೆ ರೀ ಇದು ಎರಡು ಕಿಲೋಮೀಟ್ರ್ ನಡ್ಬಾರ್ಕ. ಮತ್ತು ಇದನ್ನು ಆದಟ್ಟು ಈ ಮಳೆಗಾಲ ದಾಟೋಟಿಗೆ ಸುಧಾರಣೆ ಮಾಡ್ರೆ ಅನುಕೂಲ ಆಗತೈತೆ ರೀ. ಆಕ್ಸಿಡೆಂಟ ಇದು ಭಾಳ ಆಗ್ತಾವ್ರಿ, ತೊಂದರೆ ಭಾಳ ಆಗತೈತೆ ರೀ ಇಲ್ಲಿ ರೈತರಿಗೆ ರೈತರಿಗೆ ಆಗತೈತೆ ರೀ, ಎಲ್ಲ ಜನಸಂಖ್ಯೆಗೆ ಆಗತೈತೆ ರೀ. ಮತ್ತು ದೊಡ್ಡ ಹಾವೇರಿ ಇದ ಜನ ಜಮಖಂಡಿ ಮತ್ತು ಮಿರಜ್ ದೊಡ್ಡ ಹಾವೇರಿ ಅದ. ಹಾವೇರಿದಾಗ ಹಿಂಗಾದ್ರೆ ಇನ್ನು ಸಣ್ಣ ಪುಟ್ಟ ರಸ್ತೆಗಳು ಹೆಂಗೆ ಸುಧಾರಣೆ ಆಗ್ತಾವ್ರಿ? ಮತ್ತು ಈ ಕಾಂಗ್ರೆಸ್ ಸರ್ಕಾರ ಈ ರಸ್ತೆ ಸುಧಾರಣೆ ಮಾಡಲಿ. ಮತ್ತು ಎಮ್ ಎಲ್ ಎ ಎಂ ಪಿಗಳು ಎದಕ್ಕೆ ಮಾಡಿ ಕಳ್ಸಿರ್ತೀವಿ ನಾವು, ತಾವು ಸುಧಾರಣೆ ಮಾಡಲಿ ಅಂತ ಹೇಳಿ ನಾ ಮಹೇಶ್ ಗುಡೋಡ್ಗಿ ಹೆಲ್ಪರ್ಟಿ.
ಇದು Jamkhandi to Miraj highway road ರೀ. ಇದು ಭಾಳ ಇದ ಒಂದು ಎರಡು ಮೂರು ಕಿಲೋಮೀಟ್ರ್ ನಡು ಉಳ್ದೈತಿ ರೋಡ್ ರೀ. ಇದ್ರಾಗ ತಕ್ಕ ಅಧಿಕಾರಿಗಳು ಯಾರು ಇದನ್ನ ಬಂದು ನೋಡ್ತಾ ಇಲ್ಲ. ಆಮೇಲೆ ಇಲ್ಲಿ ಹುಂಡಿಗಳು ಜಾಸ್ತಿ ಬಿದ್ದಾವು. ಆ, ಮಳೆ ಆಯ್ತಂದ್ರೆ ಇದು ಹುಂಡಿ ಯಾವುದು ರೋಡ್ ಯಾವುದು ಯಾವುದು ಸರಿಯಾಗಿ ಕಾಣ್ತಾ ಇಲ್ಲ. ಇಲ್ಲಿ ಎಷ್ಟೋ ಆಕ್ಸಿಡೆಂಟ್ ಆಗ್ತಾ ಇದ್ದಾವೆ. ಆಮೇಲೆ ಈಗ ಸ್ಕೂಲಿಗೆ ಹೋಗೋ ಮಕ್ಕಳಿಗೇನು ತೊಂದರೆ ಆಗ್ತಾ ಇದೆ ಇದು. ಆದ್ರೆ ಇದರ ತಕ್ಕಂಗ ಅಧಿಕಾರಿಗಳು ಯಾರದಾರಲ್ಲ ಅದನ್ನ ಸ ಆ, ಸ- ಜಲ್ದಿ ಬಂದು ಅದನ್ನ ನೋಡ್ಕೊಂಡು ಅದನ್ನೊಂದು ಕ್ರಮ ಕೈಗೊಳ್ಬೇಕಂತ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ತಮ್ಮ ಹೆಸರು?
ಇಲ್ಲಿ ಬಹಳ ಆಕ್ಸಿಡೆಂಟ್ ಆಗ್ತಾ ಇದ್ದಾವೆ. ಏ ಮೊಬೈಲ್ ನಮ್ಮ ಹೆಸರು ಶ್ರೀಶೈಲ್ ಲಕ್ಷ್ಮಣ್ ತೇರದಾಳ.